ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ನನ್ನ ಸರಳ ಕೃಷಿ ಯೂಟ್ಯೂಬ್ ಚಾನಲ್ನ. ನಮಸ್ತೆ ಕೃಷಿ ಬಂಧುಗಳೇ, ಇವತ್ತು ನಾನು ಗ್ರಾಮೀಣ ಜೀವನದಲ್ಲಿ ಎಲ್ಲರಿಗೂ ಪರಿಚಿತವಾದಂಥ ಒಂದು ಸ್ವಾರಸ್ಯಕರವಾದ ಸಸ್ಯ, ದೊಡ್ಡ ಹೃದಯಾಕಾರದ ಹಸಿರು ಎಲೆಗಳು ತೋಟಕ್ಕೆ ಒಂದು ಸೌಂದರ್ಯವನ್ನು ನೀಡುತ್ತದೆ ಅಂತಲೇ ಹೇಳಬಹುದು. ಇದನ್ನು ನಮ್ಮ ಹಳ್ಳಿ ಕಡೆಗಳಲ್ಲಿ ಬಿಳಿ ಕೆಸು ಅಂತ ಕರೀತಾರೆ. ನೆಲದಡಿ ಬೆಳೆಯುವ ಗೆಡ್ಡೆಯನ್ನು ಬೇಯಿಸಿ ಮತ್ತು ಕರಿದು ಇದನ್ನು ತಿನ್ನುತ್ತಾರೆ. ಎಲೆಗಳಿಂದ ಪತ್ರೊಡೆ ಹೀಗೆ ವಿಶೇಷ ತಿನಿಸುಗಳನ್ನು ಕೂಡ ತಯಾರಿಸ್ತಾರೆ. ಇದರ ಗೆಡ್ಡೆ ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ. ಎಲೆಗಳಲ್ಲಿ ಕಬ್ಬಿಣ ಮತ್ತು ವಿಟಮಿನ್ ಇರುತ್ತದೆ ಮತ್ತು ರಕ್ತಹೀನತೆಯನ್ನು ಕೂಡ ಇದು ಕಡಿಮೆ ಮಾಡುತ್ತದೆ. ಹಾಗೆಯೇ ಗಾಯಗಳಿಗೆ ಬೇಯಿಸಿದ ಎಲೆಗಳನ್ನು ಬಳಸುವ ಜಾನಪದ ಚರಿತ್ರೆ ಕೂಡ ಇದೆ. ಇದನ್ನು ಹಸಿಯಾಗಿ ತಿನ್ನಬಾರದು, ಚೆನ್ನಾಗಿ ಬೇಯಿಸಿಯೇ ಸೇವಿಸಬೇಕು. ಹಾಗೆಯೇ ಕೆಸುವಿನ ಗಿಡವು ಆಹಾರಕ್ಕೂ ಸೌಂದರ್ಯಕ್ಕೂ ಔಷಧಕ್ಕೂ ತುಂಬಾ ಒಳ್ಳೆಯದು ಅಂತ ನನ್ನ ಒಂದು ಅಭಿಪ್ರಾಯ. ಹಾಗೆಯೇ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳು.